ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಏ, ಕೇಳಿಸ್ತಾ ಇದೆಯಾ? ಆಹಾರ ಮೇಳ ಕಾರ್ಯಕ್ರಮದಲ್ಲಿ, ಇದರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿರಿಯರಾದಂಥ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾದಂಥ ಶ್ರೀ ಕೆ ಎಚ್ ಮುನಿಯಪ್ಪ ಅವರ, ವಿದ್ಯುತ್ ಮಂತ್ರಿಗಳಾದಂಥ ಶ್ರೀ ಕೆ ಜೆ ಜಾರ್ಜ್ ಅವರ, ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರ, ಶ್ರೀರಂಗಪಟ್ಟಣ ಶಾಸಕರಾದಂಥ ರಮೇಶ್ ಬಾಬು ಅವರ, ಕೆ ಆರ್ ನಗರ ಶಾಸಕರಾದಂಥ ಶ್ರೀ ರವಿಶಂಕರ್ ಅವರ, ಅಧಿಕಾರಿ ಸ್ನೇಹಿತರೇ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ ಹಾಗೂ ಮಾಧ್ಯಮದ ಸ್ನೇಹಿತರೇ, ಇವತ್ತು ದಸರಾ ಪ್ರಯುಕ್ತ ಆಹಾರ ಮೇಳ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಕೂಡ ಉದ್ಘಾಟನೆ ಮಾಡಿದ್ದೇವೆ. ಪ್ರತಿ ವರ್ಷದಂತೆ ಇವತ್ತಿನಿಂದ ದಸರಾ ಮಹೋತ್ಸವ ಚಾಲನೆಯಾಗಿದೆ. ಈ ವರ್ಷದ ದಸರಾ ಮಹೋತ್ಸವವನ್ನು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತರಾದಂಥ ಬಾನು ಮುಷ್ತಾಕ್ ಅವರು ಬೆಳಿಗ್ಗೆ ಚಾಮುಂಡಿ ಬೆಟ್ಟದಲ್ಲಿ ಉದ್ಘಾಟನೆಯನ್ನು ಮಾಡಿದ್ದಾರೆ.
ನಿಮಗೆಲ್ಲ ಗೊತ್ತಿದೆ, ಬಾನು ಮುಷ್ತಾಕ್ ಅವರು ಹಾಸನ ಜಿಲ್ಲೆಯವರು, ಹಾಸನದವರು. ಅವರು ಕನ್ನಡದಲ್ಲಿ ಕನ್ನಡ ಲೇಖಕಿ, ಮುಸಲ್ಮಾನ್ ಜನಾಂಗಕ್ಕೆ ಸೇರಿದ್ರೂ ಕೂಡ ಕನ್ನಡ ಲೇಖಕಿ ಮತ್ತೆ ಹೋರಾಟಗಾರ್ತಿ. ಅನೇಕ ಸಂಘಟನೆಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ದಲಿತ ಸಂಘಟನೆಗಳಲ್ಲಿ ಮತ್ತು ರೈತ ಸಂಘಟನೆಗಳಲ್ಲಿ, ಈ ಥರ ಎಲ್ಲ ಜನಪರವಾದಂಥ ಹೋರಾಟಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರ್ತಕ್ಕಂಥ ಒಬ್ಬ ಧೀಮಂತ ಮಹಿಳೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗಲಾರದು. ಇವತ್ತು ಬೂಕರ್ ಪ್ರಶಸ್ತಿ ಇದೆಯಲ್ಲ, ಇದು ಅಂತಾರಾಷ್ಟ್ರೀಯ ಪ್ರಶಸ್ತಿ. ಇದೇ ಮೊದಲನೇ ಬಾರಿಗೆ ಶ್ರೀಮತಿ ಬಾನು ಮುಷ್ತಾಕ್ ಅವರು ಬರೆದಿರ್ತಕ್ಕಂಥ ಹೃದಯ ಅಣತೆ, ಹೃದಯ ಅಣತೆ, ಹಾರ್ಟ್ ಲ್ಯಾಂಪ್, ಹಾರ್ಟ್ ಲ್ಯಾಂಪ್, ಅದಕ್ಕೆ ಆಂಗ್ಲ ಭಾಷೆಗೆ ತರ್ಜುಮೆ ಮಾಡಿರೋರು ದೀಪಾ ಬಾಸ್ತಿ. ಕರ್ನಾಟಕದಲ್ಲಿ ಕನ್ನಡಕ್ಕೆ ಈ ಅಂತಾರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು, ಕನ್ನಡ ಕೃತಿಗೆ ಸಿಕ್ಕಿರ್ತಕ್ಕಂಥದ್ದು ಇದೇ ಮೊದಲು, ಇದೇ ಮೊದಲು. ಹಿಂದೆ ಯಾರು ಕೂಡ ತಗೊಂಡಿರ್ಲಿಲ್ಲ. ಆದರೆ ಇವರು ಬರೆದಿರ್ತಕ್ಕಂಥ, ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಕೃತಿ ಹೃದಯ ಅಣತೆ, ಅದಕ್ಕೆ ಇಂಗ್ಲಿಷ್ನಲ್ಲಿ ತರ್ಜುಮೆ ಮಾಡಿ ಬೂಕರ್ ಪ್ರಶಸ್ತಿ ಸಿಕ್ಕಿದೆ. ನಮ್ಮ ಸರ್ಕಾರ ಬಾನು ಮುಷ್ತಾಕ್ ಅವರಿಗೆ ಮತ್ತೆ ತರ್ಜುಮೆ ಮಾಡಿರ್ತಕ್ಕಂಥ, ಇಂಗ್ಲೀಷ್ಗೆ ತರ್ಜುಮೆ ಮಾಡಿರ್ತಕ್ಕಂಥ ದೀಪಾ ಬಾಸ್ತಿಯವರಿಗೆ ಇಬ್ಬರಿಗೂ ಗೌರವವನ್ನು ಕೊಟ್ಟಿದ್ದೇವೆ. ಸರ್ಕಾರದ ವತಿಯಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಅವರಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಆದ್ದರಿಂದ ಇದು ವಿಶಿಷ್ಟವಾದಂಥ ಒಂದು ಪ್ರಶಸ್ತಿ. ಇಂಥ ಪ್ರಶಸ್ತಿ ಪುರಸ್ಕೃತರಾದಂಥ ಬಾನು ಮುಷ್ತಾಕ್ ಅವರು ಇವತ್ತು ಉದ್ಘಾಟ ದಸರಾ ಉದ್ಘಾಟನೆಯನ್ನು ಮಾಡಿದ್ದಾರೆ. ಇದನ್ನು ಕೂಡ ಕೆಲವರು ವಿರೋಧ ಮಾಡಿದ್ರು, ಹೌದಲ್ಲ? ದಸರಾ ಒಂದು ನಾಡ ಹಬ್ಬ, ಎಲ್ಲ ಇದರಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಯಾವುದೇ ಧರ್ಮ ಭೇದ ಇಲ್ಲ, ಎಲ್ಲರೂ ಶೇರ್ ಮಾಡ್ತಕ್ಕಂಥ ಹಬ್ಬ ನಾಡ ಹಬ್ಬ. ನಾಡ ಹಬ್ಬ ಅಂದ್ರೆ ಒಂದು ಧರ್ಮದ ಆಧಾರದ ಮೇಲೆ ಮಾಡ್ತಕ್ಕಂಥ ಹಬ್ಬನ? ಹಾ ಹೇಳಿ ನೀವೇ. ಅಲ್ಲ ಅಲ್ಲ. ಮತ್ತೆ ಇದನ್ನ ವಿರೋಧ ಮಾಡೋರು ಅವರು ಬುದ್ಧಿವಂತರು, ದಡ್ರು? ಆ ದಡ್ರು, ಮೂರ್ ದಡ್ರಲ್ಲ, ಬರೀ ದಡ್ರಲ್ಲ, ಮೂರ್ಖರು, ಮೂರ್ಖರು. ಅದಕ್ಕೆ ಸುಪ್ರೀಂ ಹೈಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ಗೆ ಹೋದ್ರು. ಅವ್ರು ಏನು ಹೇಳಿದ್ರು ಗೊತ್ತಾಗೋದು ಸುಪ್ರೀಂ ಕೋರ್ಟ್ನಲ್ಲಿ? ಏ ಕಾನ್ಸ್ಟಿಟ್ಯೂಷನ್ ಪೀಠಿಗೆ ಹೋದ್ರಯ್ಯ ಸರಿಯಾಗಿ ಅಂತ ಹೇಳಿದ್ದಾರೆ. ನಾಚಿಕೆ ಆಗ್ಬೇಕು. ಎರಡು ಸಾರಿ ಎಂ ಪಿ ಆಗಿದ್ದವರು, ಆ ಎರಡು ಸಾರಿ ಎಂ ಪಿ ಆಗಿದ್ದವರು ರಾಜಕೀಯಕ್ಕೋಸ್ಕರ ಬಳಸ್ಕೋಬಾರ್ದಲ್ವಾ? ಆ ರಾಜಕೀಯಕ್ಕೋಸ್ಕರ ಬಳಸ್ಕೋಬಾರದು. ಹಿಂದುತ್ವ, ನಾನೇನು ಹಿಂದೂ ಅಲ್ವಾ? ನೀವೆಲ್ಲ ಹಿಂದೂ ಅಲ್ವಾ? ಆ? ಸಿದ್ದರಾಮಯ್ಯ ಹಿಂದೂ ವಿರೋಧಿ. ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾವೆ. ಸಿದ್ಧ ಅಂದ್ರೆ ಈಶ್ವರ, ರಾಮ ಅಂದ್ರೆ ವಿಷ್ಣು. ಎರಡು ಹೆಸರು, ಎರಡು ದೇವರುಗಳಿರೋದು. ಮುನಿಯಪ್ಪನವರೇ, ನನ್ನ ಹೆಸರಿನಲ್ಲಿ ಸಿದ್ಧ ರಾಮ. ಸಿದ್ಧ ಅಂದ್ರೆ ಈಶ್ವರ, ರಾಮ ಅಂದ್ರೆ ವಿಷ್ಣು. ನಾನು ಹಿಂದೂ ಅಲ್ವಾ? ಆ ಪ್ರತಾಪ್ ಸಿಂಹನಿಗಿಂತ ಉತ್ತಮವಾದಂಥ ಹಿಂದೂ ನಾನು. ಅದರಿಂದ ಸಿದ್ದರಾಮಯ್ಯ ಹೆಂಗೆ ಹಿಂದೂ ವಿರೋಧಿ ಆಗ್ತಾನೆ? ನಾನ್ ನಂಬಿಕೆ ಇಟ್ಕೊಂಡಿರೋದು ಸಾಮಾಜಿಕ ನ್ಯಾಯದಲ್ಲಿ. ಎಲ್ರಿಗೂ ನ್ಯಾಯ ಸಿಕ್ಬೇಕು. ಅವನು ಹಿಂದೂ ಆಗಿರಲಿ, ಮುಸಲ್ಮಾನ್ ಆಗಿರಲಿ, ಕ್ರಿಶ್ಚಿಯನ್ ಆಗಿರಲಿ, ಬೌದ್ಧ ಆಗಿರಲಿ, ಸಿಖ್ ಆಗಿರಲಿ, ಯಾರೇ ಆಗಿರಲಿ, ಪಂಜಾಬಿ ಆಗಿರಲಿ, ಯಾರಾಗಿರಲಿ, ಎಲ್ರಿಗೂ ನ್ಯಾಯ ಸಿಕ್ಬೇಕು. ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದೀವಲ್ಲ, ಇಂಥ ಜಾತಿಗೆ ಅಂತ ಮಾಡಿದ್ದೀವ? ಆ ಇಂಥ ಧರ್ಮಕ್ಕೆ ಅಂತ ಮಾಡಿದ್ದೀವ? ಇಂಥ ಪಾರ್ಟಿಯವ್ರಿಗೆ ಅಂತ ಮಾಡಿದ್ದೀವ? ಎಲ್ಲ ಪಾರ್ಟಿಯವರು ಇದ್ದಾರೆ, ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲ ಧರ್ಮದವರು ಇದ್ದಾರೆ. ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು, ಎಲ್ಲ ಧರ್ಮದಲ್ಲಿರ್ತಕ್ಕಂಥ ಬಡವರು, ಎಲ್ಲ ಪಕ್ಷದಲ್ಲಿರ್ತಕ್ಕಂಥ ಬಡವರು ಈಗ ವಿರೋಧ ಮಾಡ್ತಾರಲ್ಲ, ಬಿಜೆಪಿಯವ್ರು ತಗೊಳ್ಳಲ್ವಾ?
ಆ ಬಿಜೆಪಿ ಬಡವರು ಅವ್ರು ವಿರೋಧ ಮಾಡ್ತಾರೆ ಅಂತೇಳಿ ನಾವೇ ನಿಲ್ಸಕ್ ಹೋಗಲ್ಲ. ಕೊಟ್ಟೇ ಕೊಡ್ತೀವಿ, ಎಲ್ಲ ಬಡವರಿಗೂ ಕೂಡ ಕೊಟ್ಟೇ ಕೊಡ್ತೀವಿ. ಈ ಆಹಾರ ಮೇಳ ಇದೆಯಲ್ಲ, ಈ ಆಹಾರ ಮೇಳದಲ್ಲಿ ಅನ್ನಭಾಗ್ಯ ಕಾರ್ಯಕ್ರಮ ಪ್ರಾರಂಭ ಮಾಡಿದವರು ಯಾರು? ಯಾರ್ರೀ? ನಾನು ಹಿಂದೆ ಮುಖ್ಯಮಂತ್ರಿಯಾಗಿರುವಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಐದು ಕೆ ಜಿ ಅಕ್ಕಿಯನ್ನ ಪುಕ್ಕಟೆಯಾಗಿ ಉಚಿತವಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮ ತಂದದ್ದು ಬಿ ಜೆ ಪಿಯವರಲ್ಲ, ಜೆ ಡಿ ಎಸ್ನವರಲ್ಲ, ಸಿದ್ದರಾಮಯ್ಯ ಅಂತಕ್ಕಂಥದ್ದನ್ನ ಮರಿಬಾರದು ಅಲ್ವಾ? ಇವತ್ತು ಹತ್ತು ಕೆ ಜಿ ಮಾಡಿರೋರು ಯಾರು? ಸಿದ್ದರಾಮಯ್ಯ. ಆ? ಸಿದ್ದರಾಮಯ್ಯ. ಎರಡು ಹೊತ್ತು ಯಾರು ಕೂಡ ಹಸಿದು ಮಲಗಬಾರದು, ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು, ಎರಡು ಹೊತ್ತು ಪ್ರತಿಯೊಬ್ಬರು ಕೂಡ ಊಟ ಮಾಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿ ಬಡವರಿಗೆ ಅಕ್ಕಿ ಕೊಡ್ತಾ ಇರ್ತಕ್ಕಂಥವ್ರು ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯ ಅಂತಕ್ಕಂಥದ್ದು. ಇದು ಇವರಲ್ಲ. ನರೇಂದ್ರ ಮೋದಿಯವರು ಯಾವಾಗ ಕೊಡಕ್ ಶುರು ಮಾಡಿದ್ರು ಅಂತಂದ್ರೆ ಮನಮೋಹನ್ ಸಿಂಗ್ರವ್ರು ಪ್ರಾರಂಭ ಮಾಡಿದ್ರಲ್ಲ, ಆಮೇಲೆ ಇವರು ವಿಧಿ ಇಲ್ದೇನೆ ಕೊಡಕ್ ಶುರು ಮಾಡಿದ್ರು. ಈಗ ನೋಡಿ, ನರೇಂದ್ರ ಮೋದಿಯವರು ಎಷ್ಟು ಬುದ್ಧಿವಂತರು ಅಂತಂದ್ರೆ ಎಂಟು ವರ್ಷದಿಂದ ಜಿ ಎಸ್ ಟಿ ಹಾಕಿದವ್ರು ಯಾರ್ರೀ? ಆ ನೋಡಿ, ಈಗ ಭಾಷಣ ಮಾಡೋರು ನರೇಂದ್ರ ಮೋದಿ. ಎಂಟು ವರ್ಷದಲ್ಲಿ ಆ? ಎಷ್ಟು? ಎರಡ್ ಸಾವಿರದ ಹದಿನೇಳರಲ್ಲಿ ಬಂತು ಜಾರಿಗೆ. ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಹಾಕಿದವ್ರು ಯಾರ? ಶುರು ಮಾಡಿದವ್ರು ಯಾರ್ರೀ? ಆ? ನರೇಂದ್ರ ಮೋದಿಯವರು. ಸ್ಲ್ಯಾಬ್ಗಳೆಲ್ಲ ಟ್ಯಾಕ್ಸ್ ಸ್ಲ್ಯಾಬ್ಗಳು ಮಾಡಿದವ್ರು ಯಾರ್ರೀ? ಈಗ ಎರಡು ಮಾಡಿದ್ದೀನಿ ಅಂತ ಹೆಸರು ತಕತ್ತಾರ ಅವರೇ ನೋಡಿ. ಅವ್ರು ಮಾಡಿದ್ರ? ಆ? ನೋಡಿ ಹೆಂಗೆ ನೀವು ಜನಗಳು ಆ, ನರೇಂದ್ರ ಮೋದಿ ಹೆಂಗೆ ಟೋಪಿ ಹಾಕ್ತಾರೆ ನಿಮಗೆ ಅಂತಂತಂದ್ರೆ ನೀವು ತಿಳ್ಕೋಬೇಕಾಗತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ನರೇಂದ್ರ ಮೋದಿಯವರೇ ಮೊದಲನೇ ಬಾರಿಗೆ ಜಿ ಎಸ್ ಟಿಯನ್ನ ಜಾರಿ ಕೊಟ್ಟವರು. ನಂಬರ್ ಆಫ್ ರೇಟ್ಗಳನ್ನ ಜಾಸ್ತಿ ಮಾಡಿದವರು ಇಪ್ಪತ್ತೆಂಟು, ಹದಿನೆಂಟು, ಹದ್ ಆ, ಹನ್ನೆರಡು, ಐದು ಅದು ಮಾಡಿದವ್ರು ಯಾರು? ಯಾರ್ರೀ ಮಾಡಿದವರು? ಮೋದಿಯವರು. ಈಗ ಎಂಟು ವರ್ಷ ಚಾ ತಗೊಂಡಿದಾರಲ್ಲ ಟ್ಯಾಕ್ಸ್, ಅವೆಲ್ಲ ಕೊಟ್ಬಿಡು ಅಲ್ಲಿ ವಾಪಸ್ಸು.
ಆ? ವಾಪಸ್ ಕೊಟ್ಬಿಡ್ಲಿ ಹಾಗಾದ್ರೆ. ಎಂಟು ವರ್ಷದಿಂದ ತಗೊಂಡಿದಾರಲ್ಲ, ಆ ಟ್ಯಾಕ್ಸ್ ಎಲ್ಲ ವಾಪಸ್ ಕೊಟ್ಬಿಡ್ಲಿ. ಈಗ ಹೆಸರು ತಗೊಳಕ ಅವರು ನೋಡಿ, ನಾವು ಮಾಡದ್ದು ಅವರು ಹೆಸರು ತಗೊಳ್ಳೋರು. ಇದನ್ನ ನೀವು ಜನ ಅರ್ಥ ಮಾಡ್ಕೋಬೇಕಾಗ್ತದೆ. ಸೊ ಇವತ್ತು ದಸರಾ ಆಹಾರ ಮೇಳ ಇದು ಒಂದು ಕಾರ್ಯಕ್ರಮವಾಗಿ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಜನಕ್ಕೆ ಪರಿಚಯ ಆಗಬೇಕು. ಕರ್ನಾಟಕದ ಜನರಿಗೆ ಯಾವ್ಯಾವ ಆಹಾರ ಪದ್ಧತಿಗಳಿದ್ದಾವೆ ಅಂತ ಗೊತ್ತಾಗಬೇಕಲ್ವಾ? ಈಗ ಕರಾವಳಿ ಪ್ರದೇಶದಲ್ಲಿ ಒಂದು ರೀತಿ ಇದೆ ಆಹಾರ ಪದ್ಧತಿ, ಮಲೆನಾಡು ಪ್ರದೇಶದಲ್ಲಿ ಒಂದು ರೀತಿ ಇದೆ, ಬಯಲುಸೀಮೆಯಲ್ಲಿ ಒಂದು ರೀತಿ ಇದೆ, ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಒಂದು ಕಡೆ ಇದೆ, ಒಂದು ರೀತಿ ಇದೆ ಅಲ್ವಾ? ನಿಮಗೆ ದಾವಣಗೆರೆ ಬಿಟ್ಟು ಮೇಲಕ್ಕೆ ಹೋದರೆ ರಾಗಿ ಮುದ್ದೆನೇ ಸಿಗಲ್ಲ. ಸಿಗುತ್ತಾ? ರಾಗಿ ಮುದ್ದೆನೇ ಸಿಗಲ್ಲ. ಅಲ್ಲೆಲ್ಲ ಜೋಳದ ರೊಟ್ಟಿ, ಗೋಧಿ ರೊಟ್ಟಿ ಆ ಥರ ಸಿಗುತ್ತೆ. ನಿಮಗೆ ಈ ಕಡೆ ಬಂದರೆ, ಕೆಳಗೆ ಬಂದರೆ, ದಾವಣಗೆರೆಯಿಂದ ಕೆಳಗಡೆ ಬಂದರೆ ರಾಗಿ ಮುದ್ದೆ, ಕೋಳಿ ಸಾರು, ನಾಟಿ ಕೋಳಿ ಸಾರು ಸಿಗುತ್ತೆ. ಅದು ಏನು, ನಾವೆಲ್ಲ ಕೋಳಿ ತಿಂತಿದ್ದದು ನೆಂಟರು ಬಂದ್ರೆ ಮಾತ್ರ, ಅನ್ನ ಉಣ್ತಿದ್ದದು ನೆಂಟರು ಬಂದ್ರೆ ಮಾತ್ರ ಅಲ್ವಾ? ಆ ಈಗ ಪ್ರತಿದಿನ ಅನ್ನ ಉಣ್ಣಂಗ್ ಮಾಡಿದವ್ರು ಯಾರು? ಮತ್ತೆ ನೀವು ಅದೆಲ್ಲ ತಿಳ್ಕೊಳ್ಳದೇವ್ರು ಏನಪ್ಪ ಮಾಡೋದು? ಓಟ್ ಮಾತ್ರ ಬಿಜೆಪಿ ಅವ್ರಿಗೆ ಒತ್ಬಿಡ್ತೀರಿ ನರೇಂದ್ರ ಮೋದಿ ಅವರಿಗೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ರಾಜ್ಯದಲ್ಲಿ ಬೇರೆ ಸರ್ಕಾರ ಅಂತ ಈ ತರ ನರೇಂದ್ರ ಮೋದಿ ಅವರು ಇದಾರಲ್ಲ, ಬರೀ ಡೋಂಗಿತನ ಮಾಡ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು. ಅದರಿಂದ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳು, ಈಗ ನಾನೀಗ ಉದ್ಘಾಟನೆ ಮಾಡಿ ಪುಳಿಯೋಗರೆ ತಿಂದೆ. ಪುಳಿಯೋಗರೆ ಅದು ಒಂದು ಜನಾಂಗದವ್ರು ಮಾಡೋದು ಜಾಸ್ತಿ ಚೆನ್ನಾಗಿ ಅಲ್ವಾ? ಆ ಅಯ್ಯಂಗಾರರ ಪುಳಿಯೋಗರೆ. ಹಾ, ನೀ ಹೇಳ್ದದು ಹೇಳ್ತೀನಿ ನಾನು, ನಾನು ಹೇಳಿದ್ರೆ ಬೇಸರ ಮಾಡ್ಕೊಬಿಡ್ತಾರೆ. ನಮ್ಮಲ್ಲಿ ಶೇಷಾದ್ರಿ ಅಂತ ಒಬ್ರು ಲಾಯರ್ ಇದ್ರು, ಶೇಷಾದ್ರಿ ಅಂತ. ವರ್ಷಕ್ಕೆ ಎರಡು ಸಾರಿ ಪುಳಿಯೋಗರೆ ಮಾಡ್ಕೊ ಬರೋರು, ನಮ್ಮ ಬಾರ್ ಅಸೋಸಿಯೇಷನ್ಗೆಲ್ಲ ಕೊಡೋರು. ಅವ್ರ ಮನೆಯಲ್ಲಿ ಮಾಡ್ತಿದ್ದಂಥ ಪುಳಿಯೋಗರೆ ಇದೆಯಲ್ಲ, ಅವರು ಅಯ್ಯಂಗಾರರೇ.
ಅವರು ವರ್ಷಕ್ಕೆ ಎರಡು ಸಾರಿ ಪುಳಿಯೋಗರೆ ಮಾಡಿಕೊಡೋರು, ಶೇಷಾದ್ರಿ ಅಂತ. ನನಗೆ ಮೇಷ್ಟ್ರು ಕೂಡ ಆಗಿದ್ರು ಸ್ವಲ್ಪ ದಿನ. ಅವರು ವರ್ಷಕ್ಕೆ ಎರಡು ಸಾರಿ ಪುಳಿಯೋಗರೆ ಮಾಡ್ಕೊ ಬಂದು ಕೊಡೋರು, ಇಡೀ ಬಾರ್ ಅಸೋಸಿಯೇಷನ್ ಕೊಡೋರು. ನಾವು ಒಂದು ಐನೂರು ಜನ ಇದ್ದೋ ಲಾಯರ್ಗಳು, ಐನೂರು ಜನಕ್ಕೂ ಪುಳಿಯೋಗರೆ ಕೊಡೋರು. ಒಂದು ದೊಡ್ಡ ಇದರಲ್ಲಿ ತಗೊಬಂದು ಕೊಡೋರು ಪುಳಿಯೋಗರೆ ಮಾಡ್ಕೊಂಡು. ಏನು ಹೊಟ್ಟೆ ತುಂಬ ತಿಂದ್ಬಿಡಿಯುವಾಗ ನಮಗೆ ಪುಳಿಯೋಗರೆ ಸಿಕ್ಕಿದ್ರೆ ಸಾಕಲ್ಲ, ತಿಂದ್ಬಿಡ್ತಿದ್ದ. ಈಗಲೂ ಸ್ವಲ್ಪ ತಿಂದೆ, ಊಟ ಮಾಡ್ಕೊ ಬಂದ್ರು ಸ್ವಲ್ಪ ತಿಂದೆ. ಮುನಿಯಪ್ಪನವರು ತಿಂದ್ರ ನೋಡಿ, ಮುನಿಯಪ್ಪ ನಮ್ಮ ಮನೇಲಿ ಊಟ ಮಾಡಲಿಲ್ಲ, ಇಲ್ಲಿ ಬಂದು ತಿಂದಿದ್ದಾರೆ. ಇಲ್ಲಿ ಬಂದು ಸಿ ನಿಮಗೆ ಪರಿಚಯ ಆಗ್ಬೇಕಲ್ಲ, ಆ ಪರಿಚಯಕ್ಕೋಸ್ಕರ ಇಡೀ ಕರ್ನಾಟಕದಲ್ಲಿ ಯಾವ್ಯಾವ ಜನ ಯಾವ್ಯಾವ, ಈಗ ಮಲ್ನಾಡಿನಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾರೆ. ಹ್ಮ್ ಏನು ಜಾರ್ಜ್, ಅಕ್ಕಿ ರೊಟ್ಟಿ. ಆಮೇಲೆ ಕರಾವಳಿನಲ್ಲಿ ಮೀನು ಸಾರು ಮಾಡ್ತಾರೆ. ಅಲ್ಲಿ ಥರನೇ ಬೇರೆ, ಅಲ್ಲಿ ಟೇಸ್ಟೇ ಬೇರೆ. ನಮ್ಮಲ್ಲಿ ಈಗ ರಾಗಿ ಮುದ್ದೆ ಅಲ್ಲೂ ಮಾಡ್ತಾರೆ ಬಂದು ಹೋದಾಗ ಉತ್ತರ ಕರ್ನಾಟಕದ ಕಡೆ. ನಮ್ಮ ಕಡೆ ಮಾಡೋ ಥರ ಮಾಡಕ್ ಬರಲ್ಲ ಪಾಪ ಅವ್ರಿಗೆ. ಆ ಈಗ ಈ ಉತ್ತರ ಕರ್ನಾಟಕದ ಕಡೆ ಇದೆಯಲ್ಲ, ಆಯಿಲ್ ಜಾಸ್ತಿ ಹಾಕೊಂಡು ತಿಂತಾರೆ. ನಾವು ತಿಂದ್ಬಿಟ್ರೆ ಬೇರೆ ಶುರುವಾಗ್ಬಿಡ್ತದೆ. ಅವರು ಅಷ್ಟು ಮಟ್ಟಿಗೆ ಗಟ್ಟಿ ಇರ್ತಾರೆ. ಅದರಿಂದ ಇಡೀ ರಾಜ್ಯದಲ್ಲಿ ನಮ್ಮ ಬೇರೆ ಬೇರೆ ಸಂಸ್ಕೃತಿಗಳಿದ್ದಾವೆ, ಬೇರೆ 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 ಆಹಾರ ಪದ್ಧತಿಗಳಿದ್ದಾವೆ, ಬೇರೆ ಬೇರೆ ಭಾಷೆಗಳಿದ್ದಾವೆ, ಬೇರೆ ಬೇರೆ ಬಾ ಕನ್ನಡ ಭಾಷೆ ಮಾತಾಡಿದ್ರು ಕೂಡ ಅದು ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ದಾವಣಗೆರೆಯವರೇ ದಾವಣಗೆರೆಯವರಿಗೆ ಬೇರೆ ಭಾಷೆ, ಅಲ್ಲಿಂದ ಉತ್ತರ ಕರ್ನಾಟಕದಲ್ಲಿ ಬೇರೆ ಭಾಷೆ, ಮಂಗಳೂರಿನಲ್ಲಿ ಬೇರೆ ಬಾ ಅಲ್ಲ ಮಂಗಳೂರಿನಲ್ಲಿ ಬೇರೆ ಥರ ಭಾಷೆ, ಇಲ್ಲಿ ಕ ಬಳ್ಳಾರಿನಲ್ಲಿ ಬೇರೆ ಥರ ಭಾಷೆ, ಹಿಂಗೆ ಕನ್ನಡನೇ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಕ್ಕಂಥ ರೀತಿ ಇರ್ತದೆ. ಅದೇ ರೀತಿ ಜೀವನ ಶೈಲಿನೂ ಕೂಡ ಬೇರೆ ಬೇರೆ ಥರ ಇರ್ತದೆ, ಆಹಾರ ಪದ್ಧತಿನೂ ಕೂಡ ಬೇರೆ ಬೇರೆ ಇರ್ತದೆ. ನಾವು ಏನೇ ಆಗಲಿ ಒಟ್ಟಿಗೆ ಆಹಾರ ತಗೊಳ್ಳೋದು ಅಂತಂದರೆ ಆಹಾರ ಹೆಂಗಿರ್ಬೇಕಪ್ಪ ಅಂದರೆ ಸಮತೋಲನವಾಗಿ ಇರ್ತಕ್ಕಂಥ ಆಹಾರ ಮಾಡಬೇಕು, ತಗೋಬೇಕು. ಸಮತೋಲನವಂಥ ಆಹಾರ ತಗೊಂಡ್ರೆ ಆರೋಗ್ಯ ಚೆನ್ನಾಗಿರ್ತದೆ.
ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಇವೆಲ್ಲ ನಿಮಗೆ ಆಹಾರ ಪದ್ಧತಿಗಳು ಹಾಗಂತೇಳಿ ಪುಳಿಯೋಗರೆನೇ ಬರೀ ಪುಳಿಯೋ ದಿನನೇ ಪುಳಿ ದಿನ ಪುಳಿಯೋಗರೆ ಮಾಡ್ಕೊ ತಿನ್ನಕ್ಕಾಗಲ್ಲ, ದಿನ ಕೋಳಿನೇ ಮಾಡ್ಕೊ ತಿನ್ನಕ್ಕಾಗಲ್ಲ. ಸೊ ನಿಮಗೆ ಗೊತ್ತಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಇವೆಲ್ಲ ಆಹಾರ ಮೇಳ ಮಾಡಿ ಜನರಿಗೆ ಪರಿಚಯ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದನ್ನು ಅತ್ಯಂತ ಸಂತೋಷದಿಂದ ಆಹಾರ ಮೇಳವನ್ನು ಉದ್ಘಾಟನೆ ಮಾಡಿದ್ದೀನಿ ಅಂತ ಹೇಳ್ತಾ, ಈ ಸಾರಿ ಹನ್ನೊಂದು ದಿನ ಇರ್ತದೆ. ಇವತ್ತಿನಿಂದ ಹನ್ನೊಂದು ದಿನ. ಎರಡನೇ ತಾರೀಕು ಜಂಬೂ ಸವಾರಿ, ಎರಡನೇ ತಾರೀಕು ಇಪ್ಪತ್ತೆರಡರಿಂದ ಏ ಐದನೇ ತಾರೀಕು ಗಂಟಲ್ಲಯ್ಯ ಇದು ಇದು ಜಂಬೂ ಸವಾರಿ ಆಗೋದು ಇಪ್ಪತ್ತ ಎರಡನೇ ತಾರೀಕು. ಜಂಬೂ ಸವಾರಿ ಎರಡನೇ ತಾರೀಕಿಗೆ ದಸರಾ ಆದ್ಮೇಲೂ ಇರ್ತದೆ. ಇಲ್ಲಿ ಐದನೇ ತಾರೀಕಿನವರಿಗೆ ಆಹಾರ ಮೇಳ ಇರ್ತದೆ. ನೀವೆಲ್ಲರೂ ಕೂಡ ಆಹಾರ ಯಾವ್ಯಾವ ಭಾಗದಲ್ಲಿ ಏನೇನು ಮಾಡ್ತಾರೆ ಅದನ್ನು ಸವೀರಿ, ಸಂಭ್ರಮಿಸಿರಿ. ಏಯ್ ಸುಮ್ಮನಿರೋ ನೀನು, ನೀನೇನು ಅಡುಗೆ ಮಾಡ್ತೀಯ? ನಿನಗೆ ಕಂಸಾಳೆ ಬಿಟ್ಟರೆ ನಿನಗೆ ಏನೆಲ್ಲ ಗೊತ್ತು? ಅಡುಗೆ ಮಾಡೋದು ಬರಲ್ಲ ನಿನಗೆ, ಕೂತ್ಕೊ. ಇಷ್ಟಿನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ನೀವೆಲ್ಲ ದಸರಾದಲ್ಲಿ ಭಾಗವಹಿಸಿ, ಸಂಭ್ರಮಿಸಿ, ಸಂತೋಷ ಪಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಿಮ್ಮೆಲ್ಲರಿಗೂ ದಸರಾ ಮಹೋತ್ಸವದ ಶುಭಾಶಯಗಳು.